ಪಂದ್ಯದಲ್ಲಿ ಜಾರ್ಜ್ ರಂಗ, ರಣಭಯಂಕರ ರಂಗನ ಡಿಫೆನ್ಸ್ ಬಂದಿದೆ. ಅಂಕಣದಲ್ಲಿ ಜಾರ್ಜ್ ಹೊರ ಅಂಗಣಕ್ಕೆ. ಋತ್ವಿಕ್ ದಾಳಿಯಲ್ಲಿ ಎರಡು ಶೂನ್ಯದಲ್ಲಿ ಎನ್ಎಂಸಿಯ ಮುನ್ನಡೆ. ಆರಂಭದಲ್ಲಿಯೇ ಋತ್ವಿಕನ ಅದ್ಭುತವಾದ ಆಟವನ್ನು ಕಂಡಿದ್ದೇವೆ. ಇದು ಕ್ವಾರ್ಟರ್ ಫೈನಲ್ ಹಂತದ ಸ್ಪರ್ಧೆ ಒಂದು ಲೆಕ್ಕಾಚಾರದಲ್ಲಿ, ಅರ್ಥಾತ್ ಇದು ಸೆಮಿಫೈನಲ್ ಕದನದಂತಿದೆ. ಗೆಲುವಿನ ಹೊಸ್ತಿಲಿನ ತೊಳೆಯುವ ಮೂಲಕ ಪ್ರಶಸ್ತಿ ಸುತ್ತಿಗೆ ತಲುಪುವ ತಂಡ ಯಾವುದು? ಸೋಲು ಮತ್ತು ಗೆಲುವುಗಳ ಮಧ್ಯೆ ಹತ್ತತ್ತು ನಿಮಿಷಗಳ ಅವಧಿಯ ಆಟ ಇದೆ. ಸಾಯಿ ಪ್ರಸಾದ್ ದಾಳಿಯಲ್ಲಿ ಪ್ರೊ ಕಬಡ್ಡಿಯ ಸ್ಟಾರ್ ಆಟಗಾರ, ತಮಿಳ್ ತಲೈವಾಸ್ ಪರವಾಗಿ ಕಬಡ್ಡಿ ಆಡಿದ ಸಾಯಿ ಪ್ರಸಾದ್. ಆ ಸಾಯಿ ಅದ್ಭುತವಾದ ವೇಗ ದಾಳಿಯ ಮೂಲಕ. ಹರ್ಷ, ಜೂನಿಯರ್ ಹರ್ಷ ದಾಳಿಯಲ್ಲಿ. ಎನ್ಎಂಸಿ ಸುಳ್ಯದ ಆಟದಲ್ಲಿ ಅವಕಾಶಗಳನ್ನು ಸೆಳೆದುಕೊಳ್ಳಬಲ್ಲ ಆತ್ಮೀಯ ಆಟಗಾರ ಪ್ರಸ್ತುತ ಅಂಕಣದ ಒಳಭಾಗದಲ್ಲಿ. ಏನಾಗಲಿದೆ ಸ್ಪರ್ಧೆ? ಸೆಮಿಫೈನಲ್ ಕದನದ ಕಡೆಗೆ ನುಸುಳುವ ಹೋರಾಟದ ತಂಡ ಯಾವುದು? ನಿರಂತರ ದಾಳಿಯ ಜವಾಬ್ದಾರಿಗಳಲ್ಲಿ ಸಾಯಿಗೆ ಅವಕಾಶಗಳನ್ನು ನೀಡುತ್ತಾರೆ. ಉಮಾಮಹೇಶ್ವರಿ ಪೂರ್ಣ ಪ್ರಮಾಣದ ಡಿಫೆನ್ಸ್ ಅಲ್ಲಿ ಅಂಕಣ ಬೋನಸ್ ಆನ್ ಆಗಿದೆ. ಒಳಾಂಗಣದಲ್ಲಿ ಆ ರಂಗನ ಪ್ರಯತ್ನ, ಅದ್ಭುತವಾದಂತಹ ಸ್ಕಿಲ್ಗಳನ್ನು ಬಳಸಿಕೊಂಡಿರುವ ಸಾಯಿ ಒಳಾಂಗಣದಲ್ಲಿ ಅಂಕದ ಜೊತೆಗೆ ಮರಳುವಾಗ ಡ್ಯೂ ಆರ್ ಡೈ ಎರಡು ಎರಡರ ಸಮಬಲದಲ್ಲಿ ಪಂದ್ಯ. ಮನೋಜ ದಾಳಿಯಲ್ಲಿ ಎನ್ಎಂಸಿ ಸುಳ್ಯದ ಅತ್ಯಂತ ಯುವ ಆಟಗಾರ ಒಳಾಂಗಣದಲ್ಲಿ ದಾಳಿಯಲ್ಲಿರುವಂತಹ ವೇಳೆ ಎರಡು ಎರಡರ ಸಮಬಲ. ಸಿನಾಲನ ಪ್ರಯತ್ನ ಫಲಿಸಲಿಲ್ಲ. ಎನ್ಎಂಸಿಯ ಖಾತೆಯಲ್ಲಿ ಅಂಕವರ್ಗ ಆಗಿದೆ. ನೂತನ್ ದಾಳಿಯಲ್ಲಿ ನೂತನ್, ನವನೂತನ, ನಿರಂತರ ಅಂಕದ ಗಳಿಕೆಯಲ್ಲಿ ಹೋರಾಡಬಲ್ಲ ಜಾಣ್ಮೆಯ ಹೋರಾಟಗಾರ ನೂತನ್.
ಋತ್ವಿಕ್ ದಾಳಿಯಲ್ಲಿ ಆ ಎಂತ ವೇಗ ಋತ್ವಿಕನ ಆಟದ ಗಳಿಕೆಯಲ್ಲಿ. ಪ್ರತಿ ದಾಳಿಗಳಲ್ಲಿ ಅತ್ಯಂತ ಜಾಣ್ಮೆಯ ಪ್ರಭುತ್ವವನ್ನು ಸಾಧಿಸಿಕೊಳ್ಳಬಲ್ಲ ಹೋರಾಟಗಾರ. ಸ್ಪಷ್ಟತೆಯ ಅವಕಾಶಗಳಿದೆ ಒಳಾಂಗಣದಲ್ಲಿ. ಋತ್ವಿಕ್ ಮರಳಿದ್ದಾರೆ. ಮೂರು ಎರಡರಲ್ಲಿ ಸ್ಪರ್ಧೆ ಇದೆ. ಸಾಯಿ ಸರ್ವಶ್ರೇಷ್ಠ ಸರ್ವಾಂಗೀಣ ಆಟ ಸಾಯಿ ಪ್ರಸಾದ್, ಉಮಾಮಹೇಶ್ವರಿಯ ಪ್ರಬಲ ದಾಳಿಗಾರ. ಆ ತಂಡದ ಮತ್ತೋರ್ವ ಪೂರ್ವ ಪ್ರಮುಖ ಆಟಗಾರ ಯಶರಾಜ ವಿಶ್ರಾಂತಿಯ ಸಮಯದಲ್ಲಿರುವಾಗ ಸಾಯಿ ಪ್ರಸಾದ್ ಏಕಾಂಗಿಯಾಗಿ ತಂಡ ಗೆಲ್ಲಿಸಬಲ್ಲ ಆಟಗಾರ. ಮನು, ಎನ್ಎಂಸಿಯ ಮನು ದಾಳಿಯಲ್ಲಿ ತಂಡದ ಕೋಚ್ ಕರುಣಾಕರ್ ಶೆಟ್ಟಿ ಅವರು ತಂಡದ ಜೊತೆಗಿದ್ದಾರೆ. ಪ್ರಸ್ತುತ ಅಂಕಣದಲ್ಲಿ ನೂತನನಿಗೆ ನಿರಂತರವಾಗಿ ಈ ಪಂದ್ಯದಲ್ಲಿ ದಾಳಿಗಳ ಜೊತೆಗೆ ಅವಕಾಶಗಳನ್ನು ಕೂಡ ಕಲ್ಪಿಸಿಕೊಡುತ್ತಾ ಇದೆ Umamaheshwari KABADDI Academy. ಆ ಬಾ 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 ಎನ್ಎಂಸಿಯ ಡಿಫೆನ್ಸ್ ವಿಭಾಗ ಅಭಿಷೇಕನ ಅನುಭವಕ್ಕೆ ಆಟಗಾರರ ಸಾಥ್ ಸಿಕ್ಕುತ್ತಾ ಇದೆ. ಹರ್ಷ ಸಮರಾಂಗಣದ ಪ್ರತಿದಾಳಿ ಅವಕಾಶಗಳ ಬೋನಸ್ ಲಭಿಸಿದೆ ಹರ್ಷನಿಗೆ. ಅಂಕಣದಲ್ಲಿ ಅಂತರ. ಸಮರಾಂಗಣದಲ್ಲಿ ಹೋರಾಟ. ಜಾರ್ಜ್ ದಾಳಿಯಲ್ಲಿ ಐದು ನಾಲ್ಕರಲ್ಲಿ ಎನ್ಎಂಸಿ ಮುನ್ನಡೆ. ಏಕಮಾತ್ರ ಅಂಕ ವಿಶ್ರಾಂತಿಯ ಕೋರಿಕೆ. ಸ್ಪರ್ಧೆಯಲ್ಲಿ ಮುಂದುವರಿಯುತ್ತಾ ಇದೆ ಹೋರಾಟ. ಐದು ನಾಲ್ಕರಲ್ಲಿ ಪಂದ್ಯಾವಳಿ. ಈ ಪಂದ್ಯ ಎಲ್ಲರ ಚಿತ್ತವನ್ನು ಕೂಡ ಸೆಳೆಯಬಲ್ಲ ಹೋರಾಟವಾಗಿರಲಿದೆ. ಜಾರ್ಜ್ ದಾಳಿಯಲ್ಲಿ ಜಾರ್ಜ್ ಐವರು ಡಿಫೆಂಡರ್ಗಳ ಮಧ್ಯೆ ದಾಳಿ ಮಾಡುವ ಜಾರ್ಜ್ ಅಂಕಗಳಿಕೆಯ ಪ್ರಯತ್ನಗಳ ಮೂಲಕ ಒಳಾಂಗಣದಲ್ಲಿ ಉಳಿದಿರುವಂಥದ್ದು ಕೇವಲ ಬೆರಳೆಣಿಕೆಯ ಸ್ಪರ್ಧೆಗಳು.
ಪ್ರೊ ಕಬಡ್ಡಿ ಆಟಗಾರ, ಡಿಫೆಂಡರ್ ಆಗಿ ಆಡಿದ ಅನುಭವವಿರುವ ಅಭಿಷೇಕ್ ಸಮಯ ಕಳೆಯುವ ನಿರೀಕ್ಷೆಗಳ ಜೊತೆಗೆ ಮರಳುವ ವೇಳೆಯಲ್ಲಿ Do or die, third raid Sai Prasad.
Do or die. Do or die.
ಇದು ಮಾಡು ಇಲ್ಲವೇ ಮಡಿ. ದಾಳಿಯಲ್ಲಿ ಸಾಯಿ ಅತ್ಯಂತ ಕ್ಲಿಷ್ಟಕರ ಸನ್ನಿವೇಶದಲ್ಲಿಯೂ ಕೂಡ ಅಂಕಗಳ ತರಬಲ್ಲ ಆಟಗಾರ. ವೇಗ ಸರಿಸಾಟಿಯಿಲ್ಲದ ಜಾನುವಿಯ ಪ್ರದರ್ಶನ ಸಾಯಿ ಮೂಲಕ ಒಳಾಂಗಣದಲ್ಲಿ. ಅಂಕ
N M C do or die. Do or die N M C.
And again, do, do or die. ಮಾಡು ಇಲ್ಲವೇ ಮಡಿ. ಹರ್ಷ ಅಂಕ ತರಬೇಕಾಗಿದೆ. ತಪ್ಪುಗಳ ಪುನರಾವರ್ತನೆ. ಟೂ ಪಾಯಿಂಟ್ಸ್, ಮಲ್ಟಿಪಲ್ ಅಂಕ ಬಂದಿದೆ. ಪಂದ್ಯದಲ್ಲಿ ಏಳು ಐದರಲ್ಲಿ ಎನ್ಎಂಸಿಯ ಮುನ್ನಡೆ ಇದೆ. ಓಹೋ, ನೂತನ ಜಂಪ್ ಮೂಲಕ ಪಾರಾಗುವ ವೇಳೆಯಲ್ಲಿ ಅಂಕಣ ಏಳು ಆರರಲ್ಲಿ ಮರಳುತ್ತಾರೆ. ಹೃತಿಕ್ ದಾಳಿಯಲ್ಲಿ ಯಾವ ಹಂತಕ್ಕೆ ತಲುಪಲಿದೆ ಪಂದ್ಯ? ಗೆಲುವಿನ ಕಡೆಗೆ ಮರಳುವವರಾರು? ಎಲ್ಲರ ಚಿತ್ರಣವೂ ಕೂಡ ಚಿತ್ತವೂ ಕೂಡ ಬದಲಿಸಬಲ್ಲ ಆಟ. ಜಾರ್ಜ್ ಜಾರ್ಜ್ ವಿಘ್ನೇಶ ಜುಗಲ್ಬಂದಿ ಮಧ್ಯೆ ಅಂಕಣದಲ್ಲಿ ಏಳು ಏಳರ ಸಮಬಲದಲ್ಲಿ ಪಂದ್ಯ. ಎಂತ ಪಂದ್ಯ ಕ್ವಾರ್ಟರ್ ಫೈನಲ್ ಹಂತದಲ್ಲಿ. ಆ ಈ ಕೂಟಕ್ಕಾಗಿ ವಿಶೇಷವಾಗಿ ಎನ್ಎಂಸಿಯ ತಂಡ ಆಗಮನ ಆಗಿದೆ. ಆ ತಂಡದ ಕೋಚ್ ನಾಗರಾಜ್ ಅವರ ವಿಶೇಷ ಮುತುವರ್ಜಿಯಲ್ಲಿ ಇವತ್ತಿನ ಈ ಪಂದ್ಯಾವಳಿಗೆ ಆಗಮಿಸಿರ್ತಕ್ಕಂಥ ಎನ್ಎಂಸಿ ಜೂನಿಯರ್ ಸೀನಿಯರ್ ತಾರೆಗಳ ಸಮ್ಮಿಲನದ ಜೊತೆಗೆ ಉಮಾಮಹೇಶ್ವರಿಯ ವಿರುದ್ಧ ಹೋರಾಟದಲ್ಲಿ ಇದು ಕ್ವಾರ್ಟರ್ ಫೈನಲ್ ಹಂತದ ಸ್ಪರ್ಧೆಯಾಗಿದೆ. ಕುಶ ತಪ್ಪುಗಳ ಪುನರಾವರ್ತನೆ ನಿರಂತರ ಅಂಕಣದಲ್ಲಿ ಮುಂದುವರಿಯುತ್ತಾ ನೂತನ ದಾಳಿಯಲ್ಲಿ ನೂತನ ನವನೂತನ ಕಳೆದ ದಾಳಿಯಲ್ಲಿ ಜಂಪ್ ಮೂಲಕ ಅಂಕವನ್ನು ತರುವ ಮೂಲಕ ಎನ್ಎಂಸಿಯ ಖಾತೆಯಲ್ಲಿದ್ದ ಅಂಕಗಳ ಗಳಿಕೆಗೆ ಸಮಾನ ಹೋರಾಟಗಳ ಚಿತ್ರಣ ಬದಲಿಸಿದ ಆಟಗಾರ ಅಭಿ. ದಾಳಿಯಲ್ಲಿ ಅಭಿಯ ಆಟ ಆರಂಭ ಆಗಿದೆ.
ಸಮರಾಂಗಣದ ಎರಡು ತಂಡಗಳ ಕೂಡ ಪ್ರತಿ ಹೋರಾಟದ ಅವಧಿಯಲ್ಲಿ
Do or die.
ಡ್ಯೂ ಆಳಾಯ್ ಮಾಡು ಇಲ್ಲವೇ ಮಡಿ. ಸತತ ದಾಳಿ. ಅಬೆ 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 ಅಬ್ಬಬ್ಬಬ್ಬಬ್ಬ. ಎಂತ ಡಿಫೆನ್ಸ್ ಇದು ಅಭಿಯ ಮೂಲಕ, ಎಂತ ಪವರ್ಫುಲ್ ಹಿಡಿತ ಪ್ರೋ ಕಬಡ್ಡಿಯ ಆಟಗಾರನಿಗೆ ಪ್ರೋ ಕಬಡ್ಡಿಯ ಆಟಗಾರನಿಂದ ತಡೆ. ಒಂಬತ್ತು ಏಳರಲ್ಲಿ ಎನ್ ಎಂ ಸಿ. ಮನೋಜ ದಾಳಿಯಲ್ಲಿ, ಮನೋಜ ಕಾರ್ನರ್ನಲ್ಲಿ ವಿಘ್ನೇಶ. ತಪ್ಪು ನಿರಂತರವಾಗಿ ಮುಂದುವರಿಯಲು ಆರಂಭಿಸಿದೆ ಎನ್ಎಂಸಿಯ ಅಂಕಣದ ಒಳಭಾಗದಲ್ಲಿ. ಮಧ್ಯಂತರದ ವಿರಾಮ. ಹತ್ತು ಏಳರಲ್ಲಿ ಮೊದಲ ಅವಧಿಯನ್ನು ಮುಗಿಸಿಕೊಳ್ತಾ ಇದೆ.
ನೀರು ಕೊಡ್ಬೇಕು.
ನೂತನ ದಾಳಿಯ ಮೂಲಕ ಅಂಕಣದಲ್ಲಿ ಮಧ್ಯಂತರ ವಿರಾಮದ ಬಳಿಕ ಹತ್ತು ಏಳರಲ್ಲಿ ಸ್ಪರ್ಧೆ ಮುಂದುವರಿತಾ ಇದೆ. ಮೂರು ಅಂಕಗಳ ಅಂತರದಲ್ಲಿದೆ ಎನ್ಎಂಸಿ ಸುಳ್ಯ ಮುನ್ನಡೆಯಲ್ಲಿ. ಈ ಪಂದ್ಯದಲ್ಲಿ ಪ್ರಮುಖ ಆಟಗಾರರುಗಳ ಹೊರಾಂಗಣದಲ್ಲಿರುವ ವೇಳೆಯಲ್ಲಿಯೇ ದಾಳಿಯಲ್ಲಿ ಋತ್ವಿಕ್, ದೀಕ್ಷಿತ್, ನಿಶಾಂತ್ ಕಾರ್ನರ್ ವಿಭಾಗದಲ್ಲಿ ಅವಕಾಶಗಳನ್ನು ಪಡೆದುಕೊಳ್ಳುವಂತಹ ಹೆಜ್ಜೆಯಲ್ಲಿರತಕ್ಕಂಥ ಆಟ. ಪಂದ್ಯದಲ್ಲಿ ಹಿಡಿತಗಳನ್ನು ಬಿಗಿಗೊಳಿಸಿಕೊಳ್ಳುವ ಯೋಜಿತ ಆಟದ ವೇಳೆಯಲ್ಲಿ ಸಮಯ ಕಳೆಯುವ ನಿರೀಕ್ಷೆ. ನೂತನ್ ಉಮಾಮಹೇಶ್ವರಿಯ ಆಪದ್ಬಾಂಧವ ಆಟಗಾರ, ಅವಶ್ಯವಿದ್ದಾಗಲೆಲ್ಲ ಅಂಕ ಗಳಿಸಿಕೊಳ್ಳುವ ಆಟಗಾರ. ಮರಳಿದ ಅಂಕದ ಜೊತೆಗೆ ಹರ್ಷದಾಳಿಯಲ್ಲಿ ಒಳಾಂಗಣಕ್ಕೆ ಐವರ ಡಿಫೆಂಡರ್ನ ಭದ್ರತೆ ಇದೆ. ಆಟದಲ್ಲಿ ಯಾವ ಹಂತದಲ್ಲಿ ಏನು ಕೂಡ ಸಾಧ್ಯವಿದೆ. ಅಂತರ ಕಡಿಮೆಯಾಗಿದೆ, ಎನ್ ಎಂ ಸಿ ಮುನ್ನಡೆಯಲ್ಲಿದೆ. ಆ ಕುಶ ಎಂತ ತಪ್ಪುಗಳು ಮುಂದುವರಿತಾ ಇದೆ ಒಳಾಂಗಣದಲ್ಲಿ. ಲೆವೆನ್ ಏಟ್ ಜಾರ್ಜ್ ದಾಳಿಯಲ್ಲಿ ಜಾರ್ಜ್, ಬೆಳಗಿನ ಜಾವದಲ್ಲಿ ಎದುರಾಳಿಯ ಅಂಕಣದಲ್ಲಿ ಜಾರ್ಜ್. ಹನ್ನೊಂದು ಎಂಟರಲ್ಲಿ ಜಾರ್ಜ್ ಮುನ್ನಡೆಯಲ್ಲಿ ಎನ್ ಎಂ ಸಿ. ಮರಳುವ ಕಾತರತೆಯಲ್ಲಿ ಹೋರಾಟದಲ್ಲಿ ಉಮಾಮಹೇಶ್ವರಿ.
ದಾಳಿಯಲ್ಲಿ ಮತ್ತೆ ಋತಿಕ್, ಪ್ರತಿದಾಳಿಗಳನ್ನು ಸಂಘಟಿಸಿಕೊಳ್ಳಬಲ್ಲ ಆಟಗಾರ. ಯಶಸ್ವಿಯಾಗಿರುವಂತಹ ಹೋರಾಟದಲ್ಲಿ ಆರಂಭದಿಂದಲೇ ಅಂಕಗಳನ್ನು ಕಸಿದುಕೊಂಡಂತಹ ಆಟಗಾರ. ಅತ್ಯಂತ ಪ್ರಬಲ ನಾಲ್ವರು ಡಿಫೆಂಡರ್ಗಳು ಒಳಾಂಗಣದಲ್ಲಿದ್ದಾರೆ. ಈ ಪಂದ್ಯ ಯಾರ ಪರವಾಗಿರಲಿದೆ? ಗೆಲುವಿನ ಔಪಚಾರಿಕತೆಯನ್ನು ಮುಗಿಸಿಕೊಂಡು ಸೆಮಿಫೈನಲ್ ಕದನದ ಕಡೆಗೆ ಮುಂದುವರಿಯುವ ತಂಡ ಯಾವುದು ನಿರೀಕ್ಷಿಸಬೇಕಾಗಿದೆ. ಅತ್ಯಂತ ಶ್ರೇಷ್ಠತೆಯ ತಂಡದ ಆಗಮನವನ್ನ ಕಾಣಿದ್ದೇವೆ. ಪರಿಪೂರ್ಣ ವೇಗ, ಸಮಯವನ್ನ ಅವಕಾಶವನ್ನ ಬಳಸಿಕೊಳ್ಳಬಲ್ಲ, ದಾಳಿ ಮಾಡಬಲ್ಲ Harsha.
Do or die.
Third raid, do or die. ಇದು ಮಾಡು ಇಲ್ಲವೇ ಮಡಿ. ಓ ನೋ, ವೇಗ ದಾಳಿಯಲ್ಲಿ ಅವಕಾಶ.
Do or die N M C.
Back to back, do or die. ಮಾಡು ಇಲ್ಲವೇ ಮಡಿ. ಋತ್ವಿಕ ದಾಳಿಯ ಮೂಲಕ ಒಳಾಂಗಣದಲ್ಲಿ ದ್ವಿತೀಯ ಅವಧಿಯ ಆಟ ವೇಳೆಯಲ್ಲಿ ಸ್ಪರ್ಧೆ ಇದೆ. ಸಮಯದಲ್ಲಿ ಒಂದು ಅಂಕದ ಗಳಿಕೆ. ಋತ್ವಿಕ್ ಬಂಧನ. ಅಂಕಣ ಹನ್ನೊಂದು ಹತ್ತರಲ್ಲಿ ಏಕಮಾತ್ರ ಅಂಕದ ಅಂತರದಲ್ಲಿದೆ ಸಾಯಿ ಪ್ರಸಾದ್ ದಾಳಿಯಲ್ಲಿ. ಏನಾಗಲಿದೆ ಪಂದ್ಯ? ದ್ವಿತೀಯ ಅವಧಿಯ ಆಟ ಆರಂಭದ ವೇಳೆಯಿಂದಲೇ ಹೋರಾಟಕ್ಕೆ ಮುನ್ನುಡಿಯನ್ನು ಬರೆದುಕೊಳ್ಳುತ್ತಾರೆ ಎರಡು ತಂಡಗಳು. ಹತ್ತು ಏಳರಲ್ಲಿ ಮಧ್ಯಂತರ ವಿರಾಮದ ಬಳಿಕ ಸ್ಪರ್ಧೆ ಆರಂಭ ಆಗಿತ್ತು. ಈಗ ಹನ್ನೊಂದು ಹತ್ತರಲ್ಲಿ ಮೆಲ್ಲ ಮೆಲ್ಲನೆ ಪಂದ್ಯವನ್ನು ವಶಪಡಿಸಿಕೊಳ್ಳುವ ಹೆಜ್ಜೆ. ಮುಂದಿನ ಸ್ಪರ್ಧೆಯಲ್ಲಿ ಭಾಗವಹಿಸುವ ತಂಡಗಳಿಗೆ ಈಗಾಗಲೇ ಕರೆ ಕೊಡಲಾಗಿದೆ. ತಂಡ ಆದಷ್ಟು ಬೇಗ ಪ್ರವೇಶ ದ್ವಾರಕ್ಕೆ ಬನ್ನಿ. ಈ ಪಂದ್ಯ ಮುಗಿದ ತಕ್ಷಣ ತಂಡಗಳು ಬರುವಂತೆ. ಈ ಕೂಟದ ಅತ್ಯಂತ ಹೈ ವೋಲ್ಟೇಜ್ ಮ್ಯಾಚ್ಗಳಿಗೆ ಅಂಕಣ ಸಿದ್ಧ ಆಗಿದೆ. ಪ್ರತಿಯೊಂದು ಸ್ಪರ್ಧೆಯೂ ಕೂಡ ಅವಿರತವಾದ ದುಡಿಮೆಯಲ್ಲಿ ತೊಡಗಿಸಿಕೊಳ್ಳಬಲ್ಲ ಆಟಗಾರರುಗಳ ಮೂಲಕ. ಅಭಿ ನಿಶಾನನ ಮೇಲೆರಗುವ ಯೋಜಿತ ಆಟದ ವೇಳೆಯಲ್ಲಿ ಸಮಯವನ್ನು ಕಳೆಯುವ ಹೆಜ್ಜೆಗಳ. ಲಾಸ್ಟ್ ಫೈವ್ ಮಿನಿಟ್ಸ್, ಅಂತಿಮ ಐದು ನಿಮಿಷಗಳ ಅವಧಿ ಸ್ಪರ್ಧೆಯಲ್ಲಿ ಬಾಕಿದೆ. ಹನ್ನೊಂದು ಹತ್ತರಲ್ಲಿ
Do or die.
ಜಾರ್ ದಾಳಿಯಲ್ಲಿ ಹನ್ನೊಂದು ಹತ್ತರಲ್ಲಿ ಸ್ಪರ್ಧೆ ಇದೆ. ಅಪಾಯದ ಕರಿಗಂಟೆ ನೆತ್ತಿಯ ಮೇಲಿದೆ. ಅಂಕವನ್ನು ಗಳಿಸಿಕೊಳ್ಳಲೇಬೇಕಾಯ್ತು. ಥರ್ಡ್ ರೈಡ್ ಹೇಳಿ ಆಗಿದೆ ಆವಾಗಲೇ. ಡ್ಯೂ ಆರ್ ಡೈ, ಮಾಡು ಇಲ್ಲವೇ ಮಡಿ. ಸೆಕೆಂಡುಗಳು ಓಡ್ತಾ ಇದೆ. ಆ, ಓ! ಬಹಳಷ್ಟು ಸಮೀಪಕ್ಕೆ ಬಂದಂತ George.
Do or die.
Harsha. Do or die, do or die, do or die. ಆರೆ ನಿಶಾನ, ನಿಶಾನ ನೂತನ ನಿ- ವಿಘ್ನೇಶ. ಅದ್ಭುತವಾದ ಡಿಫೆನ್ಸ್ do or ನಲ್ಲಿ. Last four minutes, twelve eleven, ಹನ್ನೆರಡು ಹನ್ನೊಂದರಲ್ಲಿ. ಆ ಪಂದ್ಯ ಅಂದ್ರೆ ಇದು ಬೆಳಗಿನ ಜಾವದಲ್ಲಿ ಚಳಿ ಬಿಡಿಸ್ತಾರೆ. ಆಟದಲ್ಲಿ ಅಂಕಣದಲ್ಲಿ ಎಲ್ಲವೂ ಕೂಡ ಓ ಆ ಬಾ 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 ರಂಗ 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 ರಣಭಯಂಕರ ರಂಗ. ಋತಿಕ್ ದಾಳಿಯ ಮೂಲಕ ಅಂಕಣದಲ್ಲಿ ಮುಂದುವರಿತಾದ ಬೇಟೆ. ಸಾಯಿ ಪ್ರಸಾದ್ ಬಂಧನದ ಬಳಿಕ ಋತಿಕ್ ದಾಳಿಯಲ್ಲಿ ಐದು ಡಿಫೆಂಡರ್ಗಳ ಮಧ್ಯೆ. ಹದಿಮೂರು ಹನ್ನೊಂದರಲ್ಲಿ ಕಬೀರ, ಕೊಂಚಾಡಿಯ ಕಬೀರನಿಗೆ. ಎಸ್ ಸ್ಪರ್ಧೆಯ ಕಣದಲ್ಲಿ ರೋಚಕತೆ ಇದೆ. ಹದಿಮೂರು ಹನ್ನೊಂದು, ಕೊನೆಯ ಮೂರು ನಿಮಿಷಗಳ ಅವಧಿಯಲ್ಲಿ ಸ್ಪರ್ಧೆ. Thirteen eleven, last three minutes. ಪಂದ್ಯದಲ್ಲಿ ಮುಂದುವರಿತಾ ಇದೆ ಹೋರಾಟದ ಅವಧಿ. ಅತ್ಯಂತ ರೋಚಕತೆಯ ಸ್ಪರ್ಧೆಗಳಿಗೆ ವೇದಿಕೆ ಸಿದ್ಧ ಆಗಿದೆ. ಸೆಮಿಫೈನಲ್ ಕದನಕ್ಕೆ ಪ್ರವೇಶವನ್ನು ಮಾಡುವ ತಂಡ ಯಾವುದು? ಬೆಳಗಿನ ಜಾವದಲ್ಲಿ ಅತ್ಯಂತ ರೋಚಕತೆಯ ಹೋರಾಟಗಳಿದೆ. ಸುಲ್ತಾನ್ ಓಡಿಲು ತಂಡದ ಆಟಗಾರರು. ಮತ್ತೊಂದು ಕ್ವಾರ್ಟರ್ ಹಂತದ ಸ್ಪರ್ಧೆಗಾಗಿ ತಂಡ ಬನ್ನಿ ಅಂಕಣಕ್ಕೆ. ಪರಿಪೂರ್ಣತೆ ನೂತನ. Last two minutes, thirteen eleven. ಓಹೋ ಮನು and plus two points.
Do or die. Kapikad do or die.
As do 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 or die. Fifteen eleven, fifteen eleven. N M C ಮುನ್ನಡೆಯಲ್ಲಿ ನೂತನ ದಾಳಿಯಲ್ಲಿ ಎರಡು ನಿಮಿಷಗಳಿಗೂ ಕಡಿಮೆ ಅವಧಿ. ಪಂದ್ಯ ರಣ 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 ರೋಚಕತೆಯಲ್ಲಿ ಹೋರಾಟದ ಡಬಡಬ ಸ್ಥಿತಿಯಲ್ಲಿ ಅಪ್ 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 ಅಂಕ ಬಂದಿದೆ ಹದಿನೈದು ಹನ್ನೆರಡರಲ್ಲಿ. ಆ ಪ್ರೇಕ್ಷಕರನ್ನ ತುದಿಗಾಲಿನಲ್ಲಿ ನಿಲ್ಲಿಸಿರುವಂತಹ ಪಂದ್ಯ. ಹೃತಿಕ್ ದಾಳಿಯಲ್ಲಿ ಏನಾಗಲಿದೆ ಹೋರಾಟ? ಮೂರು ಅಂಕಗಳ ಅಂತರ. ಪಂದ್ಯದಲ್ಲಿ ಚಿತ್ರಣ. ಆ ಅರೆ ಓ ಓ ಕುಶ ಕುಶ ಕುಶ.
ಎಂತ ಡಿಫೆನ್ಸ್ ಇದು! ಆದರೆ ಸಪೋರ್ಟ್ ಬರಲಿಲ್ಲ. ಹದಿನಾರು ಹನ್ನೆರಡು, ಟೈಮ್ ಔಟ್. ಪಂದ್ಯ ಮುಂದುವರಿದ ಅಂಕಣದ last rate last rate sixteen twelve, ಹದಿನಾರು ಹನ್ನೆರಡು, ಹದಿನಾರು ಹನ್ನೆರಡು. ನೂತನ ಬಂಧನ. ಯೆಸ್, ಎಂತ ಎನ್ ಎಂ ಸಿಯ ಹೋರಾಟ! ಆರೆ ಅಭಿ ತಂಡಕ್ಕೆ ವರವಾಗುವ ಟಿಪ್ಸ್ಗಳನ್ನು ನೀಡಿದ ಆಟಗಾರ. ಸೂಪರ್ ಆಗಿದೆ. ವಿಘ್ನೇಶ್ ಜಾರ್ಜ್ ಪ್ರತಿ ದಾಳಿಯಲ್ಲಿ. ಅರೆ, ಪಂದ್ಯದ ಚಿತ್ರಣವನ್ನು ನೋಡಿದಾಗ ಎಲ್ಲವೂ ಕೂಡ ಏನಾಗಲಿದೆ ಹೋರಾಟ. ಇದು ಕ್ವಾರ್ಟರ್ ಫೈನಲ್ ಹಂತದ ಆ ಆಟಗಾರರ ಎದೆಬಡಿತ. Super tackle. ನಾವು ಸೆವೆಂಟೀನ್ ಫೋರ್ಟೀನ್. ಓಹೋ, ಸೆಕೆಂಡ್ಗಳ ಲೆಕ್ಕಾಚಾರದಲ್ಲಿ ಕೇಳಿದ ಪಂದ್ಯ. ಜಾರ್ಜ್ ದಾಳಿಯಲ್ಲಿ ಎಲ್ಲರ ಚಿತ್ರಣ. ಆ ಆ ಬಾ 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 ಪಂದ್ಯ point bonus single. Seventeen sixteen. Oh my goodness, single point, unbelievable. Oh my goodness! ಆರೆ ಎಂತ ಪಂದ್ಯ! ಆ ಸೋತರು ಕೂಡ ಎದೆಬಡಿತ ಹೆಚ್ಚಿದ. ಬರ್ಲಿ ಚಪ್ಪಾಳೆ ಆಟಗಾರರಿಗೆ. What an energy!